ಹೋಗಿ ಈಗ ಬಂದ್ಬಿಡ್ಲಾ?
ಸರಿ ರೀ.
ಈಗ ಬಂದ್ ಬಾಯ್.
ಈಗ ಶುರುವಾಯಿತು ಕವಿ ಬರೆದ ನಾಟಕದ ಮುನ್ನುಡಿ, ಈಗ ಶುರುವಾಯಿತು. ನಾನು ಮಹೇಂದ್ರನನ್ನ ಹೆಸರಿಗೆ ಮಾತ್ರ ನನ್ನ ಗಂಡನನ್ನಾಗಿ ಮಾಡಿಕೊಂಡು ಮನ ಬಂದು ದುಂಬಿಗಳ ಜೊತೆ ಹಾಯಾಗಿ ಹಾರಾಡಬೇಕು ಅಂದ್ರೆ ಈ ಮನೆಗೆ ಬರು ಬರುತ್ತಲೇ ಮುದಿ ಗೂಬೆಗಳಿಂದ ಅವಮಾನ, ಆ ಅವಮಾನದ ಪ್ರತೀಕಾರದ ಸೇಡು ನಾ ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳಿಯನ್ನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಹಿ, ಕಲ್ ನಾಯಕಿ ಮೈ ಜೀರೋ ನಹಿ, ಹೀರೋಯಿನ್ ನಹಿ, ಮೈ ಹೋ ಲೇಡಿ ಟೈಗರ್ ಡಾನ್.
ಸುಮತಿ, ಸುಮತಿ,
ಬರ್ರಿ ಮಾವ, ಅತ್ತೆಯವರು ದೇವಸ್ಥಾನಕ್ಕೆ ಹೋದ್ರು.
ಮತ್ ನಿನ್ನ ಗಂಡ?
ಅವರು ಅವ್ರ ಪಾರ್ಟ್ನರ್ಗೆ ಭೇಟಿಯಾಗ್ಲು ಹೋದ್ರು ಮಾವ.
ಹಾಗಾದ್ರೆ ಇದನ್ನ ಒಳಗಡೆ ತೆಗೆದಿಡಮ್ಮ, ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡು. ಜೋಪಾನ, ಅದರಲ್ಲಿ ಹಣ ಇದೆ. ನಿನ್ನ ಗಂಡ ತನ್ನ ತಾಯಿ ಹತ್ರ ಪದೇ ಪದೇ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ ಅಂತ ಒತ್ತಾಯ ಮಾಡ್ತಾ ಇದ್ನಂತೆ. ಅವಳು ಬಂದು ನನಗೆ ಕಿರಿಕಿರಿ ಮಾಡ್ತಾ ಇದ್ಳು. ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ. ಯಾಕಂದ್ರೆ ಅವನ ಸುಖ ಸಂತೋಷದಾಗ ತನ್ನ ಸುಖ ಸಂತೋಷ ಕಾಣ್ತಾಳ. ನನಗೆ ನನ್ನ ಸುಮತಿ ಚೆನ್ನಾಗಿರ್ಬೇಕು. ಅದಕ್ಕಾಗಿ ಬ್ಯಾಂಕ್ ಮ್ಯಾನೇಜರ್ ಅದ್ರ ಮೇಲೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಎಂದು ಕೇಳಿದ್ರು ಕೂಡ ಬಹಳಷ್ಟು ಒತ್ತಾಯ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ತೆಗೆದುಕೊಂಡು ಬಂದಿದ್ದೀನಿ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡಮ್ಮ ಅದನ್ನ. ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ಬಿಸಿಲಾಗ ಬಂದೀರಿ, ತಂಪನ ಮಜ್ಜಿಗೆ ಕೊಡ್ತೀನಿ, ಕುಡಿದು ಹೋಗುವ್ರಂತ ತಾಡ್ರಿ ಬಾಬಾ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಸರಿಯಾಗಿಲ್ಲ. ಸ್ವಲ್ಪ ನೀರು ತಂದು ಕೊಡು ಸಾಕು.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಸುಮತಿಯ ಮನಶಾಂತಿಗಾಗಿ ನಿನ್ನ ಸೇವೆ ಮಾಡಿದ ಪ್ರತಿಫಲ ಆಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದು ಕೊಟ್ಬಿಟ್ಟೆ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆದುಕೊಂಡು ಬಂದ್ಬಿಟ್ಟೆ. ಇದನ್ನು ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು, ತಂದೆಯ ಹುಚ್ಚುತನ ಅನ್ನಬೇಕು. ಒಟ್ಟು ಎಲ್ಲ ಅವನಿಗೆ ಕೊಟ್ಟು ನಾನು ಕೈಗೈ ಬರಿಗೈರಾಗಿ ನಿಂತಿರುವೆ. ನೋಡೋಣ, ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಕ್ಷಿ ಬರಾಗಿರೋದು.
ತಗೋರಿ ಬಾಬಾ ನೀರು.
ಸರಿಮ್ಮ, ಏನ್ ಮಾಡ್ತಾ ಇದ್ದೆ ನೀನು? ಹುಷಾರಿದ್ದಿ ತಾನೆ? ಊಟದ ಮಾಡಿದಿ ಇಲ್ಲ? ಮತ್ತೆ ಯಾಕೆ ಹೀಗೆ ಜೋಲಿ ಹಾಗೆ ಹೂ ಬೀಳ್ತಾ ಇದೀಯಾ? ಈ ಮನೆಗೆ ಒಂದು ಮಗು ಕೊಡ್ತಾ ಇದೀಯಾ?
ಹಾಗೇನು ಇಲ್ಲ ಬಾಬಾ. ಬಾಬಾ, ಹೆಣ್ಣಾಗಿ ನಾನ ಲಜ್ಜೆ ಬಿಟ್ಟು ಕೇಳಕತ್ತೇನಿ. ಈ ನಿನ್ನ ಗಟ್ಟಿ ಮುಟ್ಟಾದ ಮೈಕಟ್ಟಿನ ಬಿಗಿ ಬಾಹುವಿನಿಂದ ನನ್ನನ್ನ ಬಿಗಿದಪ್ಪಿ ನನ್ನ ಕಾಮದ ಹಸಿವನ್ನ ಹಿಂಗಿಸು ಬಾಮ.
ತು ಪಾಪಿ, ನಿನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮನ್ಸದ ಕಡೆ ಹೆಜ್ಜೆ ಹಾಕು ಅಂತ ಕರಿತಾ ಇದೀಯ ನನ್ನ. ನೀನು ಹೆಣ್ಣಲ್ಲ, ನೀನು ಹೆಮ್ಮಾರಿ. ಈ ಮಣಿಯರ ಚಿತ್ರ ಚಿತ್ರ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ಅಂತ ತಿಳ್ಕೊಂಡಿದ್ದೆ ನಾನು. ಈಗ ಗೊತ್ತಾಗ್ತದೆ ನಿನಗೆ ಕಾಮದ ಪಿತ್ತು ನಿನ್ನೆತ್ತಿಗೆ ಏರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯನ ಇನ್ನೊಂದು ಮುಖ ನೋಡ್ಬೇಕಾದ್ರೆ ಹುಷಾರ್. ನೋಡು, ಸುಮ್ಮನೆ ಇಲ್ಲಿಂದ ಹೊರಟೋಗು. ನಾನು ಕಾಣ್ತಾ ಇರೋದೊಂದು ಕೆಟ್ಟ ಕನಸ. ನೀನ್ ಯಾಕೆ ಹೀಗೆ ಹಾಡ್ತಾ ಇದೀಯ ಒಂದು ತಿಳಿಯದಾಗಿದೆ.
ಕನಸಲ್ಲ ಬಾಬಾ, ನೀವು ಮನಸ್ಸು ಮಾಡಿದ್ರ ನಾನ್ ಮನಸ್ಸು ಮಾಡ್ತೀನಿ. ಬಾ ಬಾಬಾ, ಮಂಚದ ಮ್ಯಾಗ ಹಿತವಾಗಿಸ ಬಾ ನನ್ನ ದೇಹವನ್ನ. ಪ್ಲೀಸ್, ಇಲ್ಲ ಅನಬೇಡ. ಯಾರು ಇರದ ಈ ಸಮಯದಾಗ ನನ್ನ ಕಾಮದ ಹಸಿವನ್ನ ಹಿಂಗಿಸು ಬಾಮ.
ಪಾಪಿ, ನಿನ್ನ ಮೋಹ ಜಾಲದಲ್ಲಿ ಬೀಳಲು ನಾನು ಹೇಸಿ ನಾಯಿ ಅಲ್ಲ, ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ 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 ಬೇಕಾದ್ರೂ ಕೊಟ್ಟೇನು. ಇಂಥ ಹೇಸಿ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪುಣ್ಯ ಭೂಮಿಯಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ, ಅನುಸೂಯ, ಬುದ್ಧ, ಬಸವ, ಅಂಬೇಡ್ಕರ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಭರಿತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ವಾಕರ್ಕೆ ಆಗ್ಲೇಬೇಕು ಬಾಬಾ. ಪುಣ್ಯ ಭೂಮಿ ಯಾಕೆ ರಾವಣ, ಕೀಚಕ, ವೀರಪ್ಪ, ನಿತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ? ಅಣ್ಣ ತಂಗಿಯರೆಂದು ಸೋಗು ಹಾಕಿಕೊಂಡು ಕತ್ತು ಕಾಮಲೀಲೆ ಆಡೋ ಮುಟ್ಟಾಳರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನರು ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮನೆ ಮೂರ್ಖರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತರ ಹೆಂಡತಿಯನ್ನೇ ಹಾಡಹಗಲೇ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ನಿನ್ನ ಪುಣ್ಯ ಭೂಮಿಯ ಪುರಾಣ ಎಷ್ಟು ಸಾಕ? ಇಲ್ಲ ಎಲ್ಲೋ ಬಿಚ್ಚಿ ಹೇಳ್ಬೇಕಾ? ನೋಡು, ಈ ನಿನ್ನ ಗೊಡ್ಡು ಸಂಬಂಧವನ್ನ ಕಿತ್ತೊಗೆದು ಸಮಯವನ್ನ ವ್ಯರ್ಥ ಮಾಡದೆ ಸರಸಕ್ಕೆ ಸಿದ್ಧನಾಗು.
ಮುಚ್ಚೆ ಬಾಯಿ, ಮುಚ್ಚು ನಾಯಿ. ಅಣ್ಣ, ತಮ್ಮ, ಮಾವ, ಮೈದನ, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಒಂದು ಕ್ಷಣ ಕಣ್ಣು ಮುಂದೆ ನಿಂತರೆ ನಿನ್ನ ಜೀವಂತವಾಗಿ ಹುಗಿದು ಬಿಟ್ಟೇನು. ಅರುಡು ನನ್ನ ಮಡಿ ಬಿಟ್ಟ.
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ನಿಮ್ಮ ತಂದೆ ಹೇಳ್ತೀನ್ರಿ. ಏ ನಿಮ್ಮ ತಂದೆ ಯಾರು ಇಲ್ಲದ ಸಮಯ ನೋಡಿ ನನ್ನ ಕೈ ಹಿಡಿದು ಸತ್ಯ ಕರೆದ್ರು ರೀ. ನಾನು ನಿರಾಕರಿಸಿ ಓಡಿ ಹೋಗೋದನ್ನ ತಡೆದು ನನ್ನ ಕಾಲು ತಿರುರಿ, ನಿನ್ನ ಕಾಲು ಮುರಿದಾದ್ರೂ ಸರಿ ನಿನ್ನನ್ನ ಬಿಡೋದಿಲ್ಲ ಅಂತ ನನ್ನ ಕಾಲು ಹಿಡಿಯೋದಕ್ಕ ನೀವು ಬಂದ್ರಿ. ಇಲ್ಲದೆ ಹೋಗಿದ್ರೆ ನಿಮ್ಮ ತಂದೆ ಕಾಮಾಗ್ನಿಯಲ್ಲಿ ಸುಟ್ಟು ಕರಕಲಾಗಿ ಹೋಗ್ತಿದ್ದೀರಿ. ಕರೆನೆ ಹೇಳಕತ್ತೀನಿ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ, ನಿಮ್ ಮೇಲೆ, ನೀವು ಪ್ರೀತಿಸಿರೋ ನಿಮ್ಮ ತಾಯಿ ಮೇಲೆ ಆಣೆ ರೀ. ನಾನು ಹೇಳ್ತಿರೋದು ಸತ್ಯ ರೀ, ಸತ್ಯ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಊರಿ ಕರೆನ ಹೇಳಕತ್ತೀನಿ, ಬೇಕಾದ್ರ ನಿಮ್ಮ ಗಂಡ ನೀವ ಕೇಳ್ರಿ.
ಇಲ್ಲ, ನಾನಿದನ್ನ ನಂಬಲ್ಲ, ನಾನಿದನ್ನ ನಂಬಲ್ಲ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ನಿತ್ಯ? ನಾನು ಏನ್ ಹೇಳಿ ನಿನಗೆ ಸುಮತಿ? ಮೂರು ದಶಕಗಳ ಕಾಲ ನನ್ನ ಜೊತೆ ಸಂಸಾರ ಮಾಡಿದೀಯ, ನನ್ನ ಮೇಲೆ ನಿನಗೆ ಅನುಮಾನವೇ?
ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ ಇದು? ಏನ್ ಹೇಳ್ತಾ ಇದೀಯ? ಅವಳು ಏನ್ ಹೇಳ್ತಾ ಇದ್ದಾಳೆ, ನೀನ್ ಏನ್ ಹೇಳ್ತಾ ಇದೀಯ?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡು. ಇದರ ಹಿಂದೆ ಅಡಗಿರುವ ಸತ್ಯ ಸತ್ಯಾತೀತಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ಮಾತನ್ನು ನೀನು ಕೇಳಿಲ್ವೇನು?
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ನಾನೇ ನಿಮ್ಮನ್ನ ಹಿಡ್ಕೊಳ್ಳೋದಕ್ ಬಂದಿದ್ದ ಮಾವ, ನನ್ನ ಕಾಮದಾಹ ಹೆಚ್ಚಾಗೈತಿ, ನಿನ್ನ ಮಗನ ಹತ್ರ ಗಂಡಸ್ತನ ಇಲ್ಲ, ಆ ಕೆಲ್ಸನ ನೀವ ಮಾಡ್ಬರ್ರಿ ಅಂತ ನಿಮ್ಮ ಕಾಲ್ ಹಿಡಿದು ಐತೇನ್ರಿ? ಮತ್ತೇನ್ ಮಾಡೋದು ರೀ, ಮತ್ತೇನ್ ಮಾಡೋದು? ಒಂದು ಹೆಣ್ಣು ಅಬಲೆಯ ಕೂಗು ಕೇಳುವರು ಯಾರಿಲ್ಲ ಈ ಮಣಿಯಾಗ. ಮಾಡಿಕೊಂಡ ಗಂಡನಾದ್ರೂ ಕೇಳ್ತಾನ ಅಂತ ನಿಮ್ ಮುಂದೆ ಹೇಳಿದ್ರ ನೀವು ಕೂಡ ನನ್ನ ಮಾತನ್ನೇ ನಂಬ್ತಾ ಇಲ್ಲ. ನೀವ ಹೇಳ್ರಿ, ಇಂಥ ಸುಂದರ ಸದೃಢವಾದ ಗಂಡ ನನ್ನ ಪಕ್ಕದಲ್ಲಿ ಇರ್ಬೇಕಾದ್ರೆ ಈ ಮುದುಕನ ಪಕ್ಕದಲ್ಲಿ ಮಲಗೋದಕ್ಕೆ ಹೋಗ್ತೀನಿ ಹೇಳ್ರಿ? ನಾನೇನ್ ತಪ್ಪು ಮಾಡ್ದೆ?
ತಪ್ಪು ಮಾಡ್ತಾ ಹೋಗ್ಲಿಲ್ಲ, ತಪ್ಪು ಮಾಡಿದವನು ನಾನು. ಇದು ಗೋವುಗಳ ನಂದನವನೆಂದು ತಿಳಿದುಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಈ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಅಂತ ನನಗೆ ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲೇ ಇಲ್ಲ. ಓಯ್, ಇಷ್ಟು ದಿನ ನಿನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡು ಕಣ್ಣು ಹೆಂಗಸರ ಬೆನ್ನ ಹತ್ತಿ ತಿರ್ಗಾಕ್ ಹೋಗಿದ್ಯೋ?
ಶಬಾಷ್ ಮಗನೇ, ಶಬಾಷ್. ಅನ್ನದ ಋಣ ತೀರಿಸಿದರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ.
ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದ್ರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಹಳ ಉತ್ತಮ ಮಗನಂತೂ ನೀನಾಗಲಿಲ್ಲ. ಬೀದಿಯಲ್ಲಿ ಹೋಗೋರು ಈ ಮಾರಿನ ಮನೆ ಕರ್ಕೊಂಡು ಬಂದು ಹೆತ್ತಪ್ಪನ ಮೇಲೆ ಸಂಶಯ ಪಡುವ ಸಂಶಯ ಪಿಸಾಶಿ ನೀನಾದೆ, ಸಂಶಯ ಪಿಸಾಶಿ ಆದೆ.
ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ವಿಚಾರ ಮಾಡ್ಬೇಕು. ಆರು ತಿಂಗಳ ಪೋಲಿಯೋ, ಮೂರು ತಿಂಗಳ ವ್ಯಾಕ್ಸಿನ್ ಹಾಕ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಪ್ರೀತಿ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡ್ಸ್ಕೊಂಡು ಈ ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕು. ಇದರಲ್ಲಿ ಯಾವ್ದು ಮಾಡಿದೀಯಾ? ಏಯ್, ಇದ್ರಲ್ಲಿ ನೀನ್ ಯಾವ್ದು ಮಾಡಿದೆಯೋ? ಯಾವುದು ನಾನು ಬಯಸಲ್ಲ. ಹಲೋ, ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು, ನೀನು ಒಂದು ದಿನವಾದರೂ ನೀನು ಒಂದು ದಿನವಾದರೂ ನನ್ನ ಪಕ್ಕದಲ್ಲಿ ಎದೆ ಮೇಲೆ ಕೈ ಇಟ್ಟು ಮಲಗಿದೆ ಏನೋ? ಮಲಗಿದೀಯಾ? ತೂ, ಎಲ್ಲಿ ಮಲಗ್ತೀಯಾ? ನಿನಗೆ ದೇಶ ಕಾಯಿ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲೇ ನೀನು ಬಿದ್ದು ಸತ್ತು ಹೋಗಿದ್ರೆ ಆ ನಿನ್ನ ಹಾಳಾದ ಮುಖ ಈ ಕಣ್ಣಿಂದ ನೋಡುದ್ ನಾನ್ ತಪ್ತಿತ್ತು, ನಾನ್ ನೋಡುದ್ ತಪ್ತಿತ್ತು, ತಪ್ತಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡನ ಗುಂಡಿಗೆ ಬೇಸಕ್ಕಾಗ್ಲಿಲ್ಲ. ಸತತ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಚರ್ಚ್ಗಳಲ್ಲಿ, ಮಸೀದಿಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನು ಆಗಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಬೇಕು, ನನಗಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ನನ್ನ ಮಗ, ನಾನು ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರುಳಿನ ಕುಡಿ ನನ್ನ ಸಾವನ್ನು ಬಯಸ್ತಾ ಇದ್ದಾನೆ. ಸಾರ್ಥಕವಾಯಿತು ಕಣೆ ನಂಬಾಳು ಸುಮತಿ, ಸಾರ್ಥಕವಾಯಿತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು, ನೂರಾರು ಸ್ನೇಹಿತರನ್ನೆಲ್ಲ ಕರೆಸ್ಬೇಕು, ಹಾದಿ ಬೀದಿ ತುಂಬಾ ಹಂದ್ರ ಹಾಕಿಸ್ಬೇಕು. ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರೆಯ ಸಂಸಾರ ಸಿಹಿ ಸಕ್ಕರೆ ಎಂದು ಸವಿಬೇಕಂತ ಓಡೋಡಿ ಬಂದೆ. ಸಾವಿರದ ಕನಸುಗಳನ್ನು ಹೊತ್ಕೊಂಡು ಈ ಮನೆಗೆ ಬಂದೆ. ಆದ್ರೆ ಇದು ಸಂಸಾರ ಅಲ್ಲ ಕಣೆ, ಇದು ವಿಷಸಾಗರ, ಇದು ವಿಷಸಾಗರ.
ಸುಮತಿ, ನೀನು ಹೇಳ್ತಾ ಇದೆಯಲ್ಲ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನ್ನ ಪಕ್ಕದಲ್ಲಿ ಕರೆದುಕೊಂಡು ಮಲಗಿದೆಯಾ ಅಂತ ನನ್ನ ಮೇಲೆ ಆರೋಪ ಮಾಡ್ತಾ ಇದೀಯ. ನಿನ್ನಷ್ಟು ಸ್ವಾರ್ಥಿ ನಾನಲ್ಲಪ್ಪ, ನಿನ್ನಷ್ಟು ಸ್ವಾರ್ಥಿ ನಾನಲ್ಲ. ನಿಯತ್ತಾಗಿ ಗಡಿ ಕಾದಿದ್ದೀನಿ, ಗಡಿ ಕಾಯ್ತೀನಿ ಮಗಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಕಣ, ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳು ನನ್ನ ಮಕ್ಕಳನ್ನು ತಿಳ್ಕೊಂಡಿದ್ದೀನಿ. ನಿನ್ನ ಪಾಲನೆ ಪೋಷಣೆ, ನಿನ್ನ ಜೋಪಾನ ಮಾಡಲಿ ಅಂತ ಈ ನನ್ನ ಪ್ರಾಣದಾತ ಸುಮತಿನ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ. ಸುಮತಿ, ನೀನು ಹೇಳ್ತಾ ಇದೆಯಲ್ಲ, ನಮ್ಮ ಮಗನ ಹಾಗೆ ಬೆಳೆಸ್ತೀನಿ, ಹೀಗೆ ಬೆಳೆಸ್ತೀನಿ, ಜಗತ್ತೇ ನಮ್ಮ ಮಗನ ಹುಬ್ಬಿಗೆ ಕೈ ಹಚ್ಚಿ ತಿರುಗಿ ನೋಡುವ ಹಾಗೆ ಬೆಳೆಸ್ತೀನಿ ಅಂತ. ನನ್ನ ಮಗ ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು, ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟಬೇಕು, ದೇಶವೇ ಅವನನ್ನು ಕೊಂಡಾಡುವಾಗೆ ನಿನ್ನ ಮಗನ ಬೆಳೆಸ್ತೀನಿ ಅಂತ. ಇದೇನೇ ಕಣೆ ನಿನ್ನ ಮಗನ ಸಾಧನೆ? ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗಲಿಲ್ಲ ಇವನು. ಹೆತ್ತಪ್ಪನ ಮನಸ್ಸು ಒಡೆಯುವ ಮಣಿ ಮುರುಕ ಮಗ ಇವನಾದ, ಮಣಿ ಮುರುಕ ಮಗನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಹೋಗು ತಂದೆ ಅನ್ನಲ್ಲಪ್ಪ, ತಂದೆ ಅನ್ನಲ್ಲ. ಮಕ್ಕಳಿಗಾಗಿ ಆಸ್ತಿ ಅಂತಸ್ತು ಕಾರು ಬಂಗ್ಲೆ ಮಾಡ್ಬೇಕು. ನನಗಂತ ನೀನೇನ್ ಮಾಡಿದೀಯ? ಮೂವತ್ತೆರಡು ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ ಐವತ್ತೊಂದು ಲಕ್ಷ. ಬೀದಿಲಿ ನಿಂತು ಭಿಕ್ಷೆ ಬೇಡ್ತಾರಲ್ಲ, ಭಿಕ್ಷೆ ಬೇಡೋರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಎಫ್ಡಿ ಇಟ್ಟಿರ್ತಾರೆ. ಭಿಕ್ಷೆ ಬೇಡೋರು ನಿನ್ಕಿಂತ ಅವರೇ ಮೇಲು, ನನ್ನ ಪಾಲಿಗೆ ಅವರೇ ಮೇಲು.
ಶಬಾಷ್ ಮಗನೇ, ಶಬಾಷ್. ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ದೇಶದ ಗಡಿ ತಾದ ತಂದ ಹಣ ನಿನಗೆ ಐವತ್ತೊಂದು ಲಕ್ಷ ಲೆಕ್ಕಕ್ಕೆ ಇಲ್ವಲ್ಲ. ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡುವರು ಕೂಡ ತಮ್ಮ ಮಕ್ಕಳ ಬಗ್ಗೆ ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ. ಇವತ್ತು ಒಂದು ದಿನ ಟೈಮ್ ಕೊಡ್ತೀನಿ ನಿನಗೆ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಕೇವಲ ಒಂದು ಸಾವಿರ ರೂಪಾಯಿ ದುಡಿದುಕೊಂಡು ಬಾರೋ ಬಡ್ಡಿ ಮಗನೇ, ಆವಾಗ ದುಡ್ಡಿನ ಬೆಲೆ ಏನು ಅಂತ ನಿನಗೆ ಗೊತ್ತಾಗ್ತಾ ಇದೆ.
ಏನಿದೆ ನೀನು? ಭಿಕ್ಷುಕರು ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರ ಅಂತ ಹೇಳ್ತಾ ಇದೆಯಲ್ಲ. ಹೌದಪ್ಪ, ನಿಮ್ಮಪ್ಪ ಅಷ್ಟು ಸ್ವಾರ್ಥ ಅಲ್ಲ, ಕಡು ಬಡ ರೈತನ ಮಗ ನಾನು. ನಾನು ಚಿಕ್ಕವನಿದ್ದಾಗ ಒಂದು ಗ್ಲಾಸ್ ಗಂಜಿ ಕುಡಿಲಿಕ್ಕೂ ನನ್ನ ಗತಿ ಇರ್ಲಿಲ್ಲ ಕಣೋ. ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು. ದುಡದೆ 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 ಹಗಲು ರಾತ್ರಿ ಎನ್ನದೆ ದುಡದೆ. ಅದ್ರ ಜೊತೆಗೆ ನನ್ನ ವಿದ್ಯಾಭ್ಯಾಸ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಕೊಂಡೆ. ಬೆಳಗ್ಗೆ ನಸುಕಿನ ನಾಲ್ಕು ಗಂಟೆಗೆ ಹೇಳ್ತಾ ಇದ್ದೆ, ರಸ್ತೆಯಲ್ಲಿ ಕಲ್ಲು ಮುಳ್ಳನ್ನದೆ ಓಡ್ತಾ ಇದ್ದೆ ಓಡ್ತಾ ಇದ್ದೆ. ಫಸ್ಟ್ ಕ್ಲಾಸ್ ಅಲ್ಲಿ ಆರ್ಮಿಯಲ್ಲಿ ರ್ಯಾಂಕಿಂಗ್ ಪಡೆದೆ. ನನ್ನ ಸಂತೋಷ ನಗೆಯನ್ನು ಬೀರಿದೆ. ನನ್ನ ಕಷ್ಟಗಳು ನನ್ನ ಮಗ ಪಡಬಾರ್ದೆಂದು ನಾನು ದುಡಿದ ಗಳಿಸಿದ ಹಣವನ್ನೆಲ್ಲ ನಿನಗೆ ತಂದು ಕಟ್ಕೆ. ಅಷ್ಟೇ ಅಲ್ಲದೆ ತಿಂಗಳ ತಿಂಗಳ ನಿನಗೆ ಹಣ ಕಳಿಸ್ಕೊಟ್ಟೆ, ನಿನಗೆ ಇಂಜಿನಿಯರಿಂಗ್ ಓದಿಸ್ಲಿಕ್ಕೆ ಪ್ರಾರಂಭ ಮಾಡಿಸಿದೆ. ಅದಕ್ಕೆ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀನು ಈ ಸಂಸ್ಕಾರದಲ್ಲಿದ್ದೀಯ. ನಾನು ಏನು ಹೇಳಿದ್ರು ಕೂಡ ನಿನಗೆ ದುಡ್ಡಿನ ದಾಹ, ಈ ಹೆಣ್ಣಿನ ಮೋಹದ ಅಮಲು ನಿನ್ನ ತಲೆಯಲ್ಲಿ ತುಂಬಿಕೊಂಡು ಬಿಟ್ಟಿದೆ. ದುಡ್ಡು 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 ಅಂತ ಸಾಯ್ತಾ ಇದೆಯಲ್ಲ. ಆ ಪೆನ್ಷನ್ ಹಣದ ಮೇಲೂ ಕೂಡ ಸಾಲ ತೆಗೆದುಕೊಂಡು ಬಂದಿನಿ, ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದನ್ನು ತಗೊಂಡು ಎಲ್ಲಾದ್ರೂ ಹಾಳಾಗಿ ಹೋಗು. ಇನ್ನು ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಏನು ನನ್ನ ಕೈಯಲ್ಲಿ ಯಾವ ಕೊಟ್ರಿ? ಯಾಕೆ ಸುಳ್ಳು ಹೇಳಕತ್ತೀರಿ? ಈಗಾಗ್ಲೇ ನನ್ನ ಮ್ಯಾಗ ಒಂದು ಅಪವಾದನ ಹೊರಸಿರಿ, ಈಗ ಮತ್ತೊಂದು ಅಪವಾದನ ಹೊರಸ್ಬೇಡ್ರಿ ಮಾವರ.
ಯಾಕಮ್ಮ ಯಾಕೆ ಸುಳ್ಳು ಹೇಳ್ತಾ ಇದೀಯ? ಈಗ ಒಂದು ಹತ್ತು ನಿಮಿಷಗಳ ಹಿಂದ್ಗಡೆ ನಿನ್ನ ಕೈಯಲ್ಲಿ ತಂದ ಹಣ ಕೊಡ್ಲಿಲ್ಲ ನಾನು. ಅದನ್ನು ತಂದ ಗಂಡನ ಕೈಯಲ್ಲಿ ಅದು ಕುಡಿದು ಬಿಟ್ಟು ಈಗ ಬಣ್ಣ ಮಾತಾಡ್ತಾ ನಿಂತಿದ್ಯಾ?
ಥು, ಎಂತ ಹೆಂಡತಿ ಜನ ರೀ ನೀವು. ಕೇಳಿದ್ರೆ ನಿಮ್ ತಂದೆಯವರಾಡೋ ಮಾತ ನೋಡಮ್ಮ, ಬಾಯಾರಿಕೆ ಆಗ್ತಿದೆ, ನೀರ್ ತಂದು ಕೊಡು ಅಂತ ಕೇಳಿದ್ರು. ನಾನು ನೀರ್ ತಂದು ಕೊಟ್ಟೆ. ಆದ್ರೆ ಮಗನ ಹೆಂಡತಿ ಅನ್ನೋದನ್ನ ಲೆಕ್ಕಿಸ್ದೆ ನನ್ನ ಕೈ ಹಿಡಿದು ಸರ್ಸ ಕರೆದ್ರು ರೀ. ಈಗ ಅದನ್ನ ಮುಚ್ಚಿಡೋದಕ್ಕಾಗಿ ನನ್ನ ಕೈಯಲ್ಲಿ ದುಡ್ಡು ಕೊಟ್ಟೆ ಅಂತ ಸುಳ್ಳು ಅಪವಾದ ಹೊರಸ್ತಾ ಇದ್ದಾರೆ. ಬೇಕಾದ್ರೆ ನಾವು ನೀರ್ ತಂದು ಕೊಟ್ಟು ತೆರಿಗೆ ಇಲ್ಲೇ.
ಬಲೆ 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 ಹೆಣ್ಣೆ! ಹೀಗೆ ಹೇಳಿ ಎಷ್ಟು ಮನೆಗಳನ್ನು ಹಾಳು ಮಾಡಿ ಕೊಳ್ಳಿ ಹೆಚ್ಚಿ ಬೆಂಕಿ ಹಚ್ಚಿಟ್ಟಿದ್ಯಾ? ಹೀಗೆ ಬಿಟ್ರೆ ಈ ಮನೆ ಕೂಡ ಗುಡಿಸಿ ಗುಂಡಾತ್ರ ಮಾಡಿ ಸ್ಮಶಾನ ಮಾಡಿಬಿಡ್ತೀಯಾ? ನಿನ್ನ ಜೀವಂತವಾಗಿ ಸುಮ್ಮನೆ ಬಿಡುದಿಲ್ಲ.
ಯಾಕೆ ನಿಲ್ಸು? ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿನ ಹೊಟ್ಟಿಗೆ ಬಿಡ್ತಲ್ಲ, ಎಷ್ಟು ಧೈರ್ಯ ನನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಅಂದ್ರೆ ಏನಂತ ತಿಳಿದೇವು ನೀನು? ಮಗಳ ಸಮ ಕಾಣು ಬಿಡು, ಮಗಳ ಮೇಲೆ ಕಾಮದ ಕಣ್ಣಾಕ್ತೆ ಇಂಥವ್ರು ನಾನು ಕತ್ತು ಚಿಕಿತ್ಸೆ.
ಅವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ನಾಡಿ ಆಗಿದೆ. ನಿಮ್ ಕೈ ಮುಗಿ.
ನೋಡ್ದೆ ನೀನ್ ಎಂತವನೇ ಅನ್ನೋದು ಈ ಕಣ್ಣಿಂದಾನೇ ನೋಡ್ದೆ. ಇಂಥವನನ್ನ ನಾನು ಈ ಮನೆಯಲ್ಲಿ ಇಟ್ಕೋಬೇಕಾ? ಒಂದ್ ಕ್ಷಣನೂ ನೀನು ಮನೆಯಲ್ಲಿ ಇರ್ಕುಡ್ದು. ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರೆಸಲು, ಪೊಲೀಸರು ಕರೆಸ್ತೀನಿ.
ಏ ಕರ್ಸೋಣ ಬಡ್ಡಿ ಮಗನೇ, ಪೊಲೀಸ್ ಕರ್ಸಂತೆ ಪೊಲೀಸು. ಕಾಯ್ದೆ ಕಾನೂನು ಏನದು ನನಗೂ ಚೆನ್ನಾಗಿ ಗೊತ್ತು. ಇದೆಲ್ಲ ನನ್ನ ಸ್ವಯಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣ ನಿಮ್ಮನ್ನು ಒಟ್ಟು ಮನೆಯಿಂದ ಆಚೆ ಹಾಕಬಲ್ಲೆ. ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ನನಗೆ ಮನಸ್ಸಿಲ್ಲ. ಸುಮತಿ, ಇಂಥ ದುಷ್ಟರ ಮಧ್ಯೆ ನಾವು ಇರುವುದು ಒಳ್ಳೆಯದಲ್ಲ. ಎಲ್ಲಿಯಾದ್ರೂ ಹೋಗಿ ಒಂದು ಪುಟ್ಟ ಗುಡಿಸಲು ಕಟ್ಟಿಕೊಂಡಾದ್ರೂ ಜೀವನ ಸಾಗಿಸೋಣ. ನನ್ನ ಜೊತೆಗೆ ಹೆಜ್ಜೆ ಹಾಕು. ಈ ದುಷ್ಟರ ಮಧ್ಯೆ ಇರುವುದು ಬೇಡ, ಬಾ.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದಾರಂದ್ರೆ ನೀನ್ ನಂಬ್ತಾ ಇದೀಯ ಇಲ್ವೋ? ಅವ್ರಂತವ್ರಲ್ಲ, ಅವ್ರಿಗೆ ತಪ್ಪು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವನೇನು ಚಿಕ್ಕವನು, ತಿಳಿದೇ ಮಾತಾಡಿದಾನೆ. ನಾನು ಅವನಿಗೆ ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡಿ ಅಂದ್ರೆ ಹೋಗ್ಬೇಡಿ. ನಿಮ್ಮಪ್ಪನಿಗೆ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಅಂದ್ರೆ ಹೇಳುವ ನಿನ್ನ ಮಾತಿನ ಅರ್ಥ ಇದು, ನಿನ್ನ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿ ಅಂತ ನೀನ್ ಹೇಳ್ತಾ ಇದ್ದೇನೋ? ಆ ಆ ನಿನ್ನ ಗಂಡ ಮಾಡಿರುವ ಕೆಲಸಕ್ಕ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ? ನೋಡು, ಒಳಗಡೆ ಹೋಗಿ ಬರುವ ಬಿಟ್ರೆ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ.
ಅಯ್ಯೋ ರೀ, ಈ ಮುದುಕರ ಹರಿಕತಿನ್ ಏನ್ರಿ ಕೇಳ್ತೀರಿ?
ಸುಮತಿ, ಆಯ್ತಾ ಮಂಗಳಾರತಿ? ಬೇಡ ಕಣೆ, ನನ್ನ ಜೊತೆಗೆ ಬಂದ್ಬಿಡು.
ಇಲ್ಲಾಂದ್ರೆ ನಾನ್ ಬರೋದಿಲ್ಲ. ಕಾಯ ವಾಚ ಮನಸ್ಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನು ನನ್ ಮಗನನ್ ಬಿಟ್ಟು ಬರೋದಕ್ಕೆ ನನ್ ಮನಸ್ಸು ಒಪ್ತಾ ಇಲ್ಲ. ಅಂದ್ರೆ ನಾನ್ ಬರೋದಿಲ್ಲ ರೀ, ನಾನ್ ಬರೋದಿಲ್ಲ.
ಸುಮತಿ, ಹೆತ್ತ ಕರುಳಿನ ಸಂಕಟ, ಮಗನ ಮೇಲೆ ವ್ಯಾಮೋಹ, ಈಗ ಮಾತಾಡ್ತಾ ಇದ್ದೀನಿ. ಇವರು ಯಾರು ಒಳ್ಳವರಲ್ಲ ಕಣೆ. ನನ್ನ ಜೊತೆಗೆ ಬಂದ್ಬಿಡು, ನನ್ನ ಜೊತೆಗೆ ಬಂದ್ಬಿಡು. ಅದಕ್ಕೆ ಬಲ್ಲವರು ಹೇಳಿರ್ಬೇಕು, ಅಂತ ಕರ್ಣಕ್ಕೆ ನಾಚಿಕಿಲ್ಲ, ಅಂಗಾಲಿಗೆ ಹೇಸಿಗಿಲ್ಲ ಅಂತ.
ನೀನ್ ನಂಬ್ಕೊಂಡು, ನಿನ್ನ ಮಗನ್ ನಂಬ್ಕೊಂಡು ಇಲ್ಲೇ ಇರ್ತಿ, ಇರು. ಇದು ನಿನ್ನ ಪ್ರಾರಬ್ಧ. ಆದ್ರೆ ಒಂದು ಮಾತು, ಎಂದು ಈ ಮನೆಯಲ್ಲಿ ನಿನ್ನ ಗೌರವಕ್ಕೆ ಕುಂದು ಬರುತ್ತದನೋ ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ತೆರೆದಿರುತ್ತೆ. ಇನ್ನು ಒಂದು ಕ್ಷಣ ನಿನಗೆ ಅವಕಾಶ ಕೊಡ್ತೀನಿ, ಬರುದಾರೆ ನನ್ನ ಜೊತೆ ಬಂದ್ಬಿಡು.
ಅಂದ್ರೆ ನಿಮ್ ಕೈ.